73ರಲ್ಲಿ ಸ್ಕೂಲ್ ಬಿಟ್ಟವಾಗ ನೀರೇ ಇಲ್ಲ ವ್ಯವಸಾಯಕ್ಕೆ. ಅವಕ್ಕೇ ನೀರು ಕಡಿಮೆ ಕಡಿಮೆ ಅಂತ ಶುರು ಮಾಡ್ತಾಯಿದ್ರು. ಏನಾದರೂ ಮಾಡೋದು ಟ್ವಿಸ್ಟಿಂಗು ಡೈರಿನೂ ಏನಾರು ಮಾಡೋಣ ಅಂತಂದರೆ ಡೈರಿ ಮಾಡೋಕೆ ಹೋದ್ರೂ 10,000 20,000 ಹಸುಗಳು ಬೇಕಾಗಿತ್ತು. ರೇಷ್ಮೆ ಮಾಡಬೇಕಾದ್ರೂ ಟ್ವಿಸ್ಟಿಂಗ್ ಮಾಡೋಕ್ಕೆ ಬೇಕಾದ್ರೂ ರೇಷ್ಮೆ ಉದ್ದಿಮೆ, ಉದ್ದಿಮೆ ಅಂದರೆ ದಾರ ನೂಲು ತೆಗೆಯುವಂಥದ್ದು, ಅದು ಬೆಳೆ ಬೇರೆ. ಆ ಉದ್ದಿಮೆಗೆ ಹೋಗಬೇಕಾದ್ರೆ ಆವಾಗ ದುಡ್ಡಿರಲಿಲ್ಲ, 10,000 ರೂಪಾಯಿ ಕೊಡೋರು ಯಾರೂ ಇರಲಿಲ್ಲ. ನಮ್ಮ ಅಪ್ಪನಿಗೆ ಬರೀ 2 ಎಕರೆ ಜಮೀನು ಅಷ್ಟೇ ಇದ್ದಿದ್ದು. ಆವಾಗ ನಾವೇನು ಮಾಡಿದ್ವಿ ಅಂತಂದರೆ, ಏನಾದರೂ ಇದನ್ನು ಮಾಡಬೇಕಲ್ಲ ಉದ್ಯೋಗ ಅನ್ನೋ ಅಷ್ಟೊತ್ತಿಗೆ ಕಾಂಗ್ರೆಸ್ ಎಕ್ಸಿಬಿಷನ್ ಬೆಂಗಳೂರಲ್ಲಿ ಸುಭಾಷ್ ಅದೇ ಬಸ್ ಸ್ಟ್ಯಾಂಡ್ ಇರೋ ಜಾಗದಲ್ಲಿ ವಸ್ತು ಪ್ರದರ್ಶನ ಇತ್ತು. ಅಲ್ಲಿ ಈ ಥರ ಕುರಿಗಳು ಇಟ್ಟಿದ್ದರು, ಚಳ್ಳಕೆರೆಯಿಂದ ತಂದು, ಎಲ್ಲಿಂದ ಚಳ್ಳಕೆರೆಯಿಂದ, ಯಾವ ದೇಶದ, ಆಸ್ಟ್ರೇಲಿಯಾ ದೇಶದ. ಇದು ಮಾಡಿದರೆ ಮುಂದೆ ಒಂದು ದಿವಸ ನಾವು ಈ ದೇಶದಲ್ಲಿ ಒಂದು ದೊಡ್ಡ ಒಂದು ಕ್ರಾಂತಿನೇ ಮಾಡ್ಬೋದು ಅಂತ ನನ್ನ ಮನಸ್ಸಲ್ಲಿ ಯಾವತ್ತು ಬಂದಿದ್ದು. ನಾನು ಹಂಗೇ ಹೋಗಿ ಕುರಿ ತರೋಣ ಅಂತಂದರೆ ನಮ್ಮ ಹತ್ರ ದುಡ್ಡಿಲ್ಲ. ಆವಾಗ ಈ ವರ್ಷ ಆ ವರ್ಷ ಅಂದ್ಕೊಂಡು 5 ವರ್ಷ ಮುಂದಕ್ಕೆ ಹೋಗಿ ಒಂದು ಕುರಿ ತಂದ್ವಿ 77ರಲ್ಲಿ. 77ರಲ್ಲಿ ತಂದು ಸ್ಟಾರ್ಟ್ ಮಾಡಿದ್ದು. ಹಾಗೆ ನಿರಂತರವಾಗಿ ಅದರಲ್ಲೇ 1000 ಕುರಿ ಆದವು, 1300 ಕುರಿ ಆದವು, ಮೇಕೆಗಳು ತಂದಿದ್ವಿ, ಮೇಕೆಗಳು 500 ಆದವು. ಅವು ಒಂದು 10 ವರ್ಷ ಮೇಯಿಸಿದ್ವಿ. ಕುರಿಗಳಂತೂ ಇವಾಗ 44ನೇ ವರ್ಷದಲ್ಲಿ ನಡೀತಾ ಇದೆ. ಅವಾಗ ಆರಂಭದಲ್ಲಿ ತಂದಿದ್ದ ತಳಿ ಕಾರ್ಡೇಲ್ ಅಂತ, ಅದು ಆಸ್ಟ್ರೇಲಿಯಾ ದೇಶದಿಂದ 72ನೇ ಇಸ್ವಿನಲ್ಲಿ ಇಂದಿರಾ ಗಾಂಧಿಯವರ ಟರ್ಮಲ್ಲಿ ಅಲ್ಲಿಂದ ಇಂಪೋರ್ಟ್ ಮಾಡಿದರು. ಲೋಕಲ್ ಬ್ರೀಡ್ಗಳನ್ನ ಮುಂಚೆ ಬನ್ನೂರು ಕುರಿಗಳಲ್ಲಿ ಮಾಡಿದ್ವಿ. ಅದರಲ್ಲಿ ಏನು ನ್ಯೂನತೆಗಳು ತುಂಬ ಇದ್ದಾವೆ. ಬನ್ನೂರು ಕುರಿಗಳಲ್ಲಿ ನ್ಯೂನತೆ ಅಂತಂದರೆ ಒಂದು 5-6 ಗುಣಗಳನ್ನ ಹೇಳ್ಬೋದು ನಾವು. ಸುಮ್ಮನೆ ಹೇಳ್ತಾರೆ ಅಷ್ಟೇ, ಕರ್ನಾಟಕದ ಪ್ರೈಡು, ಹೆಮ್ಮೆ ಏನೇನು ಹೇಳ್ಕೊಳ್ತಾರೆ ಬನ್ನೂರು ಕುರಿಗಳು ಅದು ಇದು ಅಂತ. ಆದರೆ ಯಾವುದೇ ವಿಜ್ಞಾನಿ ಆಗಲಿ ನನಗೆ 44 ವರ್ಷದಿಂದ ಒಬ್ಬರೂ ಅದ್ರ ಮೇಲೆ 5 ವರ್ಷ ರಿಸರ್ಚ್, ಒಬ್ಬ ವಿಜ್ಞಾನಿ ಕೂಡ ಒಂದು 5-10 ವರ್ಷ ರಿಸರ್ಚ್ ಮಾಡಿ ಅದನ್ನು ನ್ಯೂನತೆಗಳನ್ನ ಹೊರಗಡೆ ತಂದಿಲ್ಲ. ಅದಕ್ಕಿಂತ ಹಿಂದೆ ಇದ್ದವರು ಅಂತವರು ಮಾಡಿದವರು ಹೇಳಿರೋದು ಅವ್ರು ನಾವು ಹೇಳ್ತಾ ಇರೋದು ನಿಜ ಅಂತ ಎಷ್ಟೋ ಜನ ವಿಜ್ಞಾನಿಗಳು ಒಪ್ಕೊಂಡಿದ್ದಾರೆ. ಇವಾಗ ಒಂದು ಉದಾಹರಣೆಗೆ ಡಾಕ್ಟರ್ HR Kantharaju ಅಂತಿದ್ರು, ಅವರು ಕುರಿ ಅಭಿವೃದ್ಧಿ ಅಧಿಕಾರಿ ಆಗಿದ್ರು. ಅವರೆಲ್ಲ ನಮ್ಮ ಗುರುಗಳು. ಅವರೆಲ್ಲ ಹೇಳಿದವಾಗ ಹೇಳೋಂಥದ್ದು ನಾವು ಒಂದು ಮೀಟಿಂಗಲ್ಲಿ ಯಾವುದೋ ಹೇಳಿದ್ವಿ, CSWRI ಅಂದರೆ Central Sheep and Wool Research Institution ಅಂತ ಇದರಲ್ಲಿದೆ ರಾಜಸ್ಥಾನದಲ್ಲಿ. ಅಲ್ಲಿನ ವಿಜ್ಞಾನಿಗಳು ಎಲ್ಲ ಸೆಮಿನಾರ್ಗಳಲ್ಲಿ ಕೂತವಾಗ ಒಂದು ಸೆಮಿನಾರಲ್ಲಿ ನಾನು ಪ್ರಸ್ತಾಪ ಮಾಡಿದೆ. ಏನು ಅಂತಂದರೆ ಬನ್ನೂರು ಕುರಿಗಳಲ್ಲಿ ಕೆಲವು ಕೆಟ್ಟ ಗುಣಗಳಿದ್ದಾವೆ ಅಂತಂದು. ಏನು ಅಂತಂದರೆ ತಾಯಿ ನೋಡ್ಕೊಳ್ಳೋ ತಾಯಿ ಗುಣ ಕಡಿಮೆ ಇದೆ, ಅಂದರೆ ಮರಿಗಳನ್ನ ಹಾಲು ಸರಿಯಾಗಿ ಕುಡಿಸಲ್ಲ.
ಅವಾಗ ಅದು ಮರಿಗಳನ್ನ ಒಂದು 6ರಿಂದ 10% ಮರಿಗಳನ್ನ ಸತ್ತೋಗ್ತವೆ. ಹಾಲು ಕುಡಿಸ್ದಂಗೆ ಕೇರ್ ಮಾಡಲ್ಲ, ಮರಿ ಹಾಕ್ಬಿಟ್ಟು ಅಷ್ಟು ದೂರ ಹೋಗಿ ನಿಂತ್ಕೊಬಿಡ್ತವೆ. ಆಮೇಲೆ ಬೆದರು ಯಾರ ಕೈಲೂ ಸಿಗಲ್ಲ, ಅವು ಹಾಲು ಕುಡ್ಸೋಕ್ಕೆ ಮ್ಯಾನ್ಯುವಲ್ ಇದು ಮಾಡೋಕ್ಕಾಗಲ್ಲ. ಇನ್ನೂ ಒಂದು ಮುಖ್ಯವಾದ ಬ್ಯಾಡ್ ಕ್ಯಾರೆಕ್ಟರ್ ಏನು ಅಂತಂದರೆ, ಗಂಡು ಮರಿಗಳಲ್ಲಿ ದನಗ ಅಂತಂದರೆ ಬೀಜ ಈಚೆಗಿರೋದಿಲ್ಲ, ಹೊಟ್ಟೆನಲ್ಲಿ ಎಲ್ಲೋ ಒಂದು ಇಷ್ಟಿಷ್ಟೇ ಇರ್ತವೆ. ಆದರೆ ಅವು ಕ್ರಾಸ್ ಮಾಡಿದರೆ ಮರಿ ಆಗೋದಿಲ್ಲ, ಅದನ್ನು ಯಾರೂ ತಗೊಳ್ಳೋದಿಲ್ಲ, ಅದನ್ನು ಬಿತ್ತನೆಗೂ ಆಗೋದಿಲ್ಲ. ಈ ಹಬ್ಬಕ್ಕೆ ಅಂತ ಮುಸ್ಲಿಮ್ಸ್ ಎಲ್ಲ ಹಬ್ಬ ಹರಿದಿನಗಳಲ್ಲಿ ಉಪಯೋಗಿಸ್ತಾರಲ್ಲ ಹಲಾಲ್ ಮಾಡೋಕ್ಕೆ ಅಂತವಕ್ಕೆ ಬೀಜ ಇರಬೇಕು, ಅವ್ರು ಅದನ್ನು ತಗೊಳ್ಳಲ್ಲ. ಸೊ ಮಾರ್ಕೆಟಿಂಗಲ್ಲಿ ಅದು ಸ್ವಲ್ಪ ರೇಟ್ ಕಡಿಮೆ ಆಗ್ತದೆ. ಇವು 4-5 ಗುಣಗಳು ಇದಾಗ್ತವೆ. ಆಮೇಲಿಂದ ಇವಾಗ ಬೇರೆ ವಿದೇಶಿ ತಳಿಗಳೆಲ್ಲ ನಾನು 40 ವರ್ಷದಲ್ಲಿ ಮೊದಲು ಕಾರ್ಡೇಲ್ ಮೇಯಿಸ್ತಾ ಇದ್ದೆ, ಅದೊಂದಷ್ಟು ದಿವಸ ನೋಡಿದೆ, ಮೆರಿನೋ ನೋಡಿದ್ವಿ, ಆಮೇಲೆ ಇದು ರ್ಯಾಂಬುಲೇಟ್ ನಡೀತಾ ಇದೆ, ಈಗ ಡಾರ್ಪರ್ ಬಂದಿದ್ದಾವೆ. ಈಗ ಎಲ್ಲಕ್ಕಿಂತ ಲೆಕ್ಕ ಹಾಕಿದವಾಗ ಈ ವಿದೇಶಿ ತಳಿಗಳಲ್ಲಿ 12-15 ವರ್ಷ ಲೈಫ್ ಸ್ಪ್ಯಾನ್ ಇವಕ್ಕೂ ಅವಕ್ಕೂ ಎಲ್ಲ ಒಂದೇ ಇದ್ರೂ ಈ ಒಂದು 6-7 ವರ್ಷದ ಮೇಲೆ ವೀಕ್ ಆಗಿಬಿಡ್ತವೆ ಬನ್ನೂರು ಕುರಿಗಳು. ಶರೀರ ಸ್ವಲ್ಪ ಕೃಷಿ ಅಂದರೆ ಸ್ವಲ್ಪ ವೀಕ್ ಆಗಿಬಿಡ್ತಂದರೆ ಇದು ತಟ್ಕೊಳ್ಳೋದಿಲ್ಲ, ಹಂಗೇನೆ ಹಂಗೇನೆ ನಶಿಸಿ ಹೋಗ್ಬಿಡ್ತದೆ, ಕರ್ಗೋಗ್ಬಿಡ್ತದೆ. ಅಂದರೆ ಊಟ ತಿನ್ನೋಕ್ಕಾಗಲ್ಲ, ಹಲ್ಲುಗಳು ಸವದು ಬಿಡ್ತವೆ, ಸರ್ವೈವ್ ಆಗಲ್ಲ. ಅಲ್ಲಿಂದ ಒಂದೇ ಒಂದೇ ಹಂತ ಹಂತವಾಗಿ ಅದು ಡೌನ್ ಆಗಿಬಿಡ್ತದೆ. ಇವು ಬೆಳಿಬೇಕಾಗಿರಲ್ಲ, ಇವು ತೂಕ ಕಡಿಮೆ, 50ರಿಂದ 80 ಗ್ರಾಮ್ 100 ಗ್ರಾಮ್ ಒಂದು ದಿವಸಕ್ಕೆ, ಒಂದು 10 ತಿಂಗಳ ವಯಸ್ಸಲ್ಲಿ, ಒಂದು ಹುಟ್ಟಿದ ದಿವಸದಿಂದ 10 ತಿಂಗಳ ವಯಸ್ಸಲ್ಲಿ 100 ಗ್ರಾಮ್ವರೆಗೂ ಬೆಳೀತವೆ. ಆ ವಿದೇಶಿ ತಳಿಗಳು 200 ಗ್ರಾಮಿಂದ 300 ಗ್ರಾಮ್ವರೆಗೂ ಬೆಳೀತವೆ. ಅವಾಗ ಅವು ಬೆಳಿಬೇಕಾಗಿರೋದ್ರಿಂದ ಶರೀರ ತುಂಬ ಮಾಂಸ ಇರ್ತದೆ ಬೇರೆ ತಳಿ ವಿದೇಶಿ ತಳಿಗಳಲ್ಲಿ. ಆ ಮಾಂಸ ಎಷ್ಟು ಹೆಚ್ಚು ಮಾಂಸ ಇದ್ದಷ್ಟು ಹಾಲು ಚೆನ್ನಾಗಿ ಬರ್ತದೆ. ಹಾಲು ಚೆನ್ನಾಗಿ ಬಂದವಾಗ ಮರಿಗಳನ್ನು ದಷ್ಟಪುಷ್ಟವಾಗಿ 3 ತಿಂಗಳಿಗೆಲ್ಲ 30 kg, 25 kg, 20 kg ಹಿಂಗೆಲ್ಲ ಬಂದ್ಬಿಡ್ತವೆ. ಇದರಲ್ಲಿ ಹಾಲು ಇರ್ತದೆ, ಇದಕ್ಕೆ ತಕ್ಕಂಗೆ ಅದ್ರ ಮರಿಗೆ ಇದು 1.5 kg ಹುಡ್ತದೆ, ಅದು 3, 3.5 kg, 4 kg ಹುಡ್ತವೆ ವಿದೇಶಿ ತಳಿಗಳು. ಇವು 1.5 kg ಅದ್ರ ತೂಕಕ್ಕೆ ತಕ್ಕಂಗೆ ಹುಡ್ತದೆ. ಆದರೆ ಇದು ತಾಯಿ ಕ್ಯಾರೆಕ್ಟರ್ ಕಮ್ಮಿ ಇರೋದ್ರಿಂದ ಸರಿಯಾಗಿ ನೋಡ್ಕೊಳ್ಳಲ್ಲ. ಒಂದು 2-3 ಮರಿ ಹಾಕೋರ್ಗು ಇದು ಸಮಸ್ಯೆ ಇದೆ. ಆಮೇಲೆ ಸ್ವಲ್ಪ ಒಂದಷ್ಟು ಪರ್ಸೆಂಟ್ ಸರಿ ಹೋಗ್ತವೆ, ಒಂದಷ್ಟು ಪರ್ಸೆಂಟು ಅವನು ಮಾರಿಬಿಡ್ತಾರೆ. ಇದು ಕಷ್ಟ ಸಹಿಷ್ಣು ಅಲ್ಲ. ಅಂದರೆ 35 ಡಿಗ್ರಿ ಟೆಂಪ್ರೇಚರ್ಗೆ 10:30ಗೆ ಬೇಕಾದ್ರೆ ನೀವು ಎಲ್ಲನ ಬೇಕಾದಷ್ಟು ಜನ ಇಂಟ್ರೂ ಮಾಡಿ ಎಲ್ಲ ಗುಂಪು ಕೂಡ್ಬಿಡ್ತವೆ. ತಲೆ ಎಲ್ಲ ನೆರಳಲ್ಲಿ ಒಂದೊಂದಕ್ಕೊಂದು ಒಂದಕ್ಕೊಂದು ಮರ ಸಿಗ್ಲಿಲ್ಲ ಅಂದರೆ ಎಲ್ಲ ಕುರಿಗಳು ಸೇರಿ ಆ ತಲೆಗಳು ಮಾತ್ರ ನೆರಳಲ್ಲಿ ಇಟ್ಕೊಂಡ್ಬಿಟ್ಟು ಅಲ್ಲೇ ಗೊತ್ತವೆ. ಆದರೆ ಆ ಥರ ವಿದೇಶಿ ತಳಿಗಳನ್ನು ಮಾಡಲ್ಲ. ಮೇವಿದೆ ಅಂತಂದರೆ 40 ಡಿಗ್ರಿ ಆಗಲಿ ಮೇವಿದ್ರೆ ಮೇಯ್ತವೆ. ಇವು ಮೇವಿದ್ರೂ 10 ಗಂಟೆಗೆ ತಟ್ಟು ಬಿದ್ದು ಬಿಡ್ತವೆ. ಸಾಯಂಕಾಲ ತಣ್ಣಗಿರಬೇಕು ಆ ಥರ. ಅಂದರೆ ಅಷ್ಟು ದೂರ ಹೋಗಿ ಮೇಯೋಣ, ಅಲ್ಲಿ ಹೋಗಿ ತಿಂದ್ಬಿಟ್ಟು ಬರೋಣ ಅನ್ನೋ ಮನೋಭಾವ ಇರಲ್ಲ ಇವಕ್ಕೆ. ಆ ವಿದ್ಯುತ್ ಕಡೆನೇ ಆಗಬೇಕು, ದೂರ ನಡೆಯೋದು ಕಷ್ಟ, ಕಷ್ಟ ಸಹಿಷ್ಣುಗಳು ಅಲ್ಲ ಇವು. 87ರಲ್ಲಿ ಅಮೇರಿಕಾದಿಂದ ತಂದರು.
ಟೆಕ್ಸಾಸಿಂದ ಈ ರ್ಯಾಂಬುಲೆಟ್ ಅಂತ ಈ ತಳಿ ನಮ್ಮ ಹತ್ರ ಆವತ್ತಿನಿಂದ ನಾವು ಹಂಗೆ ಉಳಿಸ್ಕೊಂಡು ಒಂದು ಅದು 70 82 ತರಿಸ್ಕೊಂಡ್ರು 95ವರೆಗೂ ತರಿಸ್ತಾಯಿದ್ರು. ಪದೇ ಪದೇ ಹೆಣ್ಣು ಗಂಡು ಕುರಿಗಳು ತಂದಿಲ್ಲಿ ಅಭಿವೃದ್ಧಿ ಮಾಡಿ 19 ರಾಜ್ಯಗಳಿಗೂ ಈ ಕುರಿಗಳನ್ನ ಡೆವಲಪ್ ಮಾಡಿ ಕೊಡ್ತಾಯಿದ್ರು. ಸೆಂಟ್ರಲ್ ಶೀಪ್ ಬ್ರೀಡಿಂಗ್ ಫಾರಮ್ ಅನ್ನೋ ಕಡೆಯಿಂದ ಕೊಡ್ತಾಯಿದ್ರು. ಇಲ್ಲಿನ ಜನ, ಇಲ್ಲಿ ಲೋಕಲ್ ಜನ ಎಲ್ಲನೂ ಮಿಶ್ರ ತಳಿಗಿಂತ ಪ್ಯೂರ್ ಮಾಡಿದರೆ ನಾವು ಮಿಶ್ರ ತಳಿ ಮಾಡ್ಕೋಬೋದಲ್ಲ ಅಂತೇಳಿ ನಾವು ಬ್ರೀಡರಾಗಿ, ಅಂದರೆ ಪ್ಯೂರ್ ನಾವು ಮೇಂಟೈನ್ ಮಾಡಿದ್ವಿ. ನಮ್ಮ ಹತ್ರ ಗಂಡು ತೊಗೊಂಡೋಗಿ ಅವ್ರು ಲೋಕಲ್ ಕುರಿಗಳಿರ್ತಾವಲ್ಲ ಅದರಲ್ಲಿ ಮಿಶ್ರ ತಳಿ ಮಾಡ್ಕೊಳ್ತೀವಿ ಅನ್ನೋ ಕಾನ್ಸೆಪ್ಟು ಜನ ಬರೋಕ್ಕೆ ಶುರುವಾದರು. ಆವಾಗ ನಾವು ಆ ಕ್ರಾಸ್ ಬ್ರೀಡ್ ನಾವು ನಿಲ್ಲಿಸಿದ್ವಿ, ನಾವು ಪ್ಯೂರ್ ಮಾಡಿದ್ವಿ, ಅವರು ತೊಗೊಂಡೋಗಿ ಕ್ರಾಸ್ ಬ್ರೀಡ್ ಮಾಡ್ಕೊಳ್ತಾವ್ರೆ. ತಳಿ ವೈಶಿಷ್ಟ್ಯಗಳಂದರೆ ಕೂದಲು ಉಣ್ಣೆ ಬರ್ತದೆ, ಆಮೇಲೆ ತೂಕ ಜಾಸ್ತಿ ಬರ್ತವೆ. ಅದೇ ಏನು ಮೇವುಗಳು ಹಾಕಿದ್ರು ನೋಡಿ ಎಂಥ ಬರ ಪರಿಸ್ಥಿತಿಗಳಲ್ಲೂ ಕಡ್ಡಿ ಗಟ್ಟಿ ಇರೋಂಥದ್ದು, ಆಮೇಲಿಂದ ಈ ಒರಟು ಪದಾರ್ಥಗಳನ್ನೆಲ್ಲ ನಮಿಲಿ ಚೆನ್ನಾಗಿ ತಿಂದ್ಬಿಟ್ಟು ಜೀರ್ಣ ಮಾಡ್ಕೊಳ್ತೇವೆ. ದೇಶಿ ತಳಿಗಳು ಇಷ್ಟೊಂದು ಚೆನ್ನಾಗಿ ಆಗೋದಿಲ್ಲ, ಇಷ್ಟೊಂದು ತಿಂದು ಇದೆಲ್ಲ ತಿನ್ನಲ್ಲ. ತೂಕ ಬೇಗ ಬೇಗ ಬರ್ತವೆ. ನಮ್ಮ 80 ಗ್ರಾಮ್ ಬಂದರೆ 200 ಗ್ರಾಮ್ ಬರ್ತವೆ ಪ್ರತಿ ತೂಕ. ಅಂದರೆ ಒಂದು ಹುಟ್ಟಿದ ದಿವಸದಿಂದ 10ನೇ ತಿಂಗಳವರೆಗೂ ಆ ಫಾಸ್ಟ್ ಗ್ರೋತಲ್ಲಿ ಇರ್ತವೆ. ಅದೇ ವಿಶಿಷ್ಟ, ಅದಕ್ಕೋಸ್ಕರ ನಾನು ಇದೇ ತಳಿಗಳನ್ನ ಸಾಕ್ತಾಯಿದ್ದೀನಿ. ಗರಿಷ್ಠ ಅಂದರೆ ನಮ್ಮದು ಹೆಣ್ಣು ಕುರಿಗಳು 50 kgವರೆಗೂ ಬರ್ತವೆ ಒಂದು ವರ್ಷದಲ್ಲಿ. ಒಂದು ವರ್ಷ ಅಂದರೆ ಅಡಲ್ಟ್ ಏಜಲ್ಲಿ ಒಂದು 50-60 kgವರೆಗೂ ಬರ್ತವೆ 2 ವರ್ಷ ಅಂತಂದರೆ. ಮೊದಲನೇ ವರ್ಷ ಒಂದು 35 kgವರೆಗೂ ಬರ್ತವೆ. ನಮ್ಮ ಲೋಕಲ್ ಕುರಿಗಳೆಲ್ಲ 20, 15, 20 ಬರ್ತವೆ. ಗಂಡು ನೋಡಿ ಇಲ್ಲಿದೆ 80 kg, 90 kgವರೆಗೂ ಬರ್ತವೆ. ಎಕಾನಮಿನಲ್ಲಿ ಏನು ಎಕಾನಮಿ ಅಂತಂದರೆ ಮಾಂಸಕ್ಕಾಗಿ ಕುರಿಗಳು ಮಾರಿದ್ದೆ ನಮಗೆ ಎಕಾನಮಿ. ಎರಡನೇ ಎಕಾನಮಿ ಉಣ್ಣೆ, ಮೂರನೇದು ಗೊಬ್ಬರ. ಎರಡನೇದು ಗೊಬ್ಬರ ಅಂತ ಹೇಳ್ಬೋದು, ಮೂರನೇದು ಉಣ್ಣೆ ಅಂತ ಹೇಳ್ಬೋದು. ಈಗ ಗೊಬ್ಬರ ನಮಗೆ ವ್ಯಾಲ್ಯೂ ಅಡಿಷನ್ ಹೆಂಗೆ ಅಂತಂದರೆ, ಇವಾಗ ಕ್ಯಾಪ್ಸಿಕಮ್ ನಾವು ಕೊಂಡ್ಕೊಂಡು ಬರ್ಬೇಕಾದ್ರೆ ಇನ್ ಟೈಮ್ ಕೊಂಡ್ಬೇಕು, ಇನ್ ಟೈಮ್ ಟ್ರ್ಯಾಕ್ಟರ್ ಬೇಕು, ಇನ್ ಟೈಮ್ಗೆ ಲೋಡ್ ಮಾಡೋನು ಬೇಕು, ಲೇಬರ್ ಬೇಕು. ಅದೇ ನಮ್ಮ ಜಮೀನಲ್ಲಿ ನಮ್ಮದೇ ಗೊಬ್ಬರ ಇದ್ದರೆ ನಾವು ಮನೆಯವರೇ ತುಂಬ್ಕೊಂಡೋಗಿ ಹಾಕ್ಬಿಡ್ಬೋದು. ಈ ಹೊರಗಡೆಯಿಂದ ಕೊಂಡ್ಕೊಳ್ಳೋದಾದರೆ ನಾವು ಹೋಗೋಕ್ಕಾಗಲ್ಲ, ಲೇಬರ್ನ ತರಬೇಕು, ಟ್ರ್ಯಾಕ್ಟ್ರ್ ಬಾಡಿಗೆ ಇಟ್ಕೋಬೇಕು, ಏನೇನೋ ಸಮಸ್ಯೆಗಳು. ವ್ಯವಸಾಯ ಯಾರಿಗೂ ಕಾಯಲ್ಲ. ಆ ಟೈಮ್ಗೆ ಆ ಟೈಮ್ಗೆ ಆಗ್ಬೇಕಂತಂದರೆ ಇವಾಗ ಹಬ್ಬ ಬರ್ತದೆ, ಪೋಸ್ಟ್ಪೋನ್ ಆಗುತ್ತದೆ, ಮಳೆ ಬರೋಲ್ಲ, ಪೋಸ್ಟ್ಪೋನ್ ಆಗ್ತದೆ, ಬಿಸಿಲು ಹಂಗೆ ವ್ಯವಸಾಯಕ್ಕೆ ಯಾವುದು ಕಾಯಂಗಿಲ್ಲ. ಅದೇ ಇದು ನಮ್ಮ ಹತ್ರ ಎಲ್ಲ ಗೊಬ್ಬರ, ಪ್ರತಿದಿನದ ಗೊಬ್ಬರ ನಮ್ಮ ಹತ್ರ ಇದ್ದರೆ ನಾವು ಯಾವುದು ಕಾಯ್ದಂಗೆ ಬೆಳೆನ ಸ್ವಲ್ಪ ಬೇಗ ಮಾಡ್ಬೋದು. ಆರ್ಗ್ಯಾನಿಕ್ಕು ಈಗೆಲ್ಲ ಗೊಬ್ಬರ ಕೆಮಿಕಲ್ ಫರ್ಟಿಲೈಸರ್ ಬೇಡ ಅನ್ನೋದಕ್ಕೆ ಪಶುಪಾಲನೆ ಬೇಕಲ್ಲ, ಆರ್ಗ್ಯಾನಿಕ್ ಮೆನ್ಯೂರ್ಗಳು ಬೇಕಲ್ಲ. ಇವಾಗ ಇದೆಲ್ಲ ಹಾಕಿದ್ರೆ ಭೂಮಿ ಒಳ್ಳೆ ಆರ್ಗ್ಯಾನಿಕ್ ಆಗಿ ಚೆನ್ನಾಗಿರ್ತದೆ. ಕುರಿ ಗೊಬ್ಬರ ನಮಗೆ ಅದು ವ್ಯಾಲ್ಯೂ ಅಡಿಷನ್. ಇವಾಗ ನಾವು ಮಾರಿದರೆ ಒಂದು 5,000 ರೂಪಾಯಿ ಟ್ರ್ಯಾಕ್ಟರ್ ಹೋಗ್ಬೋದು ಅಂದ್ಕೊಳ್ಳಿ. ಇವಾಗ ಒಂದು 20 ಟ್ರ್ಯಾಕ್ಟರ್ ಮಾಡಿದರೆ ಲಕ್ಷ ಆಗ್ತದೆ. ಆ ಲಕ್ಷ ರೂಪಾಯಿಗೆ ಬದಲು ನಾವು ಜಮೀನಲ್ಲಿ ಬೆಳೆ ಹಾಕಿ ತೆಗೆದು ಗೊಬ್ಬರ ಹಾಕಿ ಬೆಳೆ ತೆಗೆದ್ರೆ ಅಲ್ಲಿ ನಮ್ಗೆ ಅದು 2-3 ಲಕ್ಷ ರೂಪಾಯಿ ವ್ಯಾಲ್ಯೂ ಅಡಿಷನ್ ಆಗ್ಬಿಡ್ತದೆ. ಅಂದರೆ ನಮಗೆ ಬೆಳೆಯಿಂದ ಉತ್ಪನ್ನ ಜಾಸ್ತಿ ಬರ್ತದೆ. ಈಗ ಇದು ಉಣ್ಣೆ ತೆಗಿತೀವಿ, ಉಣ್ಣೆ ತೆಗೆಯೋದೇ ಇವಾಗ ದೊಡ್ಡ ಪ್ರೋಸೆಸ್ ಆಗ್ಬಿಟ್ಟೈತೆ. ಉಣ್ಣೆ ತೆಗಿಯೋಕೆ ಈಗೆಲ್ಲ ಸ್ವಲ್ಪ ಈಗೇನು ಒಂದು ಮುಂಚೆ ಎಲ್ಲ ನಾವು 83ನೇ ಇಸ್ವಿಯಿಂದ ಮಿಷಿನ್, ಶೇರಿಂಗ್ ಮಿಷಿನ್ ಅಂತ ಬರ್ತವೆ, ಅದರಲ್ಲಿ ಮಾಡ್ತಾಯಿದ್ವಿ.
ಆ ಮಾಡೋ ಜನನೂ ಟ್ರೈನಿಂಗ್ ಕೊಟ್ಟಿದ್ದವರು ಸರ್ಕಾರದ ಲೆವೆಲಲ್ಲಿ ಅವರು ಪರ್ಮನೆಂಟ್ ಮಾಡ್ಕೊಳ್ಳಿಲ್ಲ, ಅಲ್ಲೆಲ್ಲ ಟೆಂಪ್ರರಿ ಪರ್ಮನೆಂಟ್ ಇದ್ದವರೆಲ್ಲ ರಿಟೈರ್ಡ್ ಆಗೋದ್ರು. ಆಮೇಲೆ ಯಾರು ಬರಲೇ ಇಲ್ಲ, ಅದು ನಿಂತೋಯ್ತು. ಇತ್ತೀಚೆಗೆ ರೈತರೇ ಒಂದು ಸೊಲ್ಯೂಷನ್ ಕಂಡುಕೊಂಡಾರೆ. ಫ್ರೀ ಯುವಕರಿದ್ದಾರಲ್ಲ ಅವರೆಲ್ಲ ಒಂದೊಂದು ಮಿಷಿನ್ ತೊಗೊಂಡು, ಸಣ್ಣದು ಹ್ಯಾಂಡ್ ಮಿಷಿನ್ ಬರ್ತದೆ, ಅದು 20,000 15,000ದಲ್ಲಿ, ಅದರಲ್ಲೇ ಕಟ್ ಮಾಡಿ ಅವರು ಒಂದು 20 ಕುರಿ, ಒಂದು 30 ಕುರಿ ಒಂದು ದಿವಸಕ್ಕೆ ಆರಾಮ ಕಟ್ ಮಾಡಿಕೊಂಡು 500-1000 ರೂಪಾಯಿ ಸಂಪಾದನೆ ಮಾಡಿಕೊಂಡು ಅವ್ರು ಬೇರೆ ಕೆಲಸಗಳು ಮಾಡ್ಕೊಂಡು ಬಿಡುವಾಗಿದ್ದಾಗ ಈ ಕುರಿಗಳನ್ನೆಲ್ಲ ಕತ್ಸೋದಕ್ಕೆ ಒಂದು ಪ್ಯಾಟ್ರನ್ ಬಂದುಬಿಟ್ಟೈತೆ. ಇವಾಗ ಕತ್ಸೋದೇನು ಸಮಸ್ಯೆ ಇಲ್ಲ. ಈಗಿದು ವ್ಯಾಪಾರಸ್ಥರು ಬಂದು ತೊಗೊಂಡೋಗೋರು. ಇದನ್ನು ನಾನು ಇದರಲ್ಲಿ ಬೆಳಗಾಂಗೆ ತೊಗೊಂಡೋಗಿ, ಆಮೇಲಿಂದ ತುಮಕೂರಲ್ಲಿ ಒಂದು ಪಾವಗಡದಲ್ಲಿ ಒಂದು ವೆಂಕಟಾಪುರ ಅಂತಿತ್ತು, ಅಲ್ಲೊಂದು ಕಡೆ 2-3 ಸಾರಿ ನಾನು ಕುರಿ ಅಭಿವೃದ್ಧಿ ಮಂಡಳಿ ಕಡೆಯಿಂದ ಕಾರ್ಡಿಂಗ್ ಮಾಡಿಸಿ, ದಾರ ಮಾಡಿಸಿ, ಕಂಬಳಿ ಮಾಡಿ, ಕಂಬಳಿ ಭವನದಲ್ಲಿ ಮಾರಿ ದುಡ್ಡು ಮಾಡಿದ್ದೀನಿ ನಾವು. ಅದರಲ್ಲಿ ಇವಾಗ ನೋಡಿ ಮತ್ತೆ ಇವಾಗ ಒಂದು 3 ಟನ್ 4 ಟನ್ ಉಣ್ಣೆ ಇದೆ. ಅದನ್ನೆಲ್ಲ ರಾಜಸ್ಥಾನಕ್ಕೆ ಎತ್ಕೊಂಡು ಹೋಗೋಕ್ಕೆ ರೆಡಿ ಮಾಡಿದ್ದೀನಿ, ಕೊರಿಯರ್ ಮಾಡ್ತೀನಿ, ಶಾಂಪಲ್ ಹಿಂಗಿದೆ ಅಂತ. ಅವ್ರು ಯಾವುದೋ ಒಂದು ಪ್ರೈವೇಟ್ನವರು ಒಬ್ಬರಿದ್ದಾರೆ, ಸುಮಾರು ಜನ ಇದ್ದಾರೆ ರಾಜಸ್ಥಾನದಲ್ಲಿ. ಅವ್ರಿಗೆ ನಾವು ರೇಟ್ ಸರಿಯಾದರೆ 100 ರೂಪಾಯಿಗೆ ಮೇಲೆ ಬಂದರೆ ರೇಟ್ ಬಂದರೆ ಕೊಟ್ಬಿಡ್ತೀವಿ, ಇಲ್ಲ ಅಂತಂದರೆ ನಾವೇ ಪ್ರೋಸೆಸಿಂಗ್ ಚಾರ್ಜ್ ಕೊಟ್ಟು ದಾರ ತೊಗೊಂಬಂದು ತಿರುಗಿ ಅಗೇನ್ ಬೆಂಗಳೂರಲ್ಲಿ ಲೋಕಲಲ್ಲಿ ಬ್ಲ್ಯಾಂಕೆಟ್ ಮಾಡಿಸ್ಕೊಬೋದು. ಬ್ಲ್ಯಾಂಕೆಟ್ ಮಾಡಿ ಮಾರಿದ್ದೀವಿ, ಸುಮಾರು ಮಾರಿದ್ದೀವಿ. ಒಂದು 25 ವರ್ಷ ಬಾಳಿಕೆ ಬರ್ತದೆ, ಅಷ್ಟು ಚೆನ್ನಾಗಿರ್ತದೆ. ನಮ್ಮ ಹತ್ರ ಒಟ್ಟು ಸಣ್ಣದು ಮರಿಗಿರಿ ಎಲ್ಲ ಸೇರಿ ಒಂದು 800 ಮೇಲೆ ಇದಾವೆ. ಎಲ್ಲ ರ್ಯಾಂಬುಲೇಟೆ. ಅದರಲ್ಲಿ ಡಿಫ್ರೆಂಟ್ ಏಜ್ ಗ್ರೂಪ್. ಇವಾಗ ಅಡಲ್ಟ್ ಅಂದರೆ 3, 2, 1 ವರ್ಷಕ್ಕೆ ಮೇಲಿರೋಂಥದ್ದು ಹೆಣ್ಣು ಕುರಿಗಳು ಒಂದು 350-400 ಗಂಟೆ ಇದ್ದಾವೆ. ಒಂದು ವರ್ಷದ ಒಳಗಡೆ ಅಥವಾ ಒಂದು ವರ್ಷಕ್ಕೆ ರೀಚ್ ಆಗ್ತಾ ಇರೋಂಥ ಒಂದು 100 ಇದ್ದಾವೆ. ಗಂಡು ಒಂದು 110, 15 ಒಂದು ಸ್ಟೇಜ್ ಇದೆ ಒಂದು ವರ್ಷದವು. ಒಂದು 50 ಚಿಕ್ಕ ಗಂಡು ಮರಿಗಳಿದ್ದಾವೆ, ಒಂದು 200 ಮರಿಗಳಿದ್ದಾವೆ. ಈಗ ತಿರುಗಿ ಎಲ್ಲ ಪ್ರೆಗ್ನೆಂಟ್ ಆಗಿದ್ದಾವೆ. ಅವು ಮಾರ್ತಾ ಬಕ್ರೀದಲ್ಲಿ ಮಾರ್ತಾ ಇದ್ದಾಗ ತಿರುಗಿ ಮರಿಗಳು ಹುಟ್ಟಿರ್ತವೆ. ಹಂಗೆ ಸೈಕ್ಲಿಂಗ್ 2 ವರ್ಷದಲ್ಲಿ 3 ಸಾರಿ ಸೈಕಲ್ ಆಗ್ತಾ ಇರ್ತವೆ. ಸ್ಟಾಲ್ ಫೀಡ್ಗೂ ನಮಗೇನು ಡಿಫ್ರೆನ್ಸ್ ಅಂತಂದರೆ, ಸ್ಟಾಲ್ ಫೀಡಲ್ಲಿ 20 ರೂಪಾಯಿ ಖರ್ಚು ಬರ್ತದೆ, ಇಲ್ಲೇ ಇರ್ತವೆ. ನಮ್ಮಲ್ಲಿ ಜಂತುಳ ಕಡಿಮೆ ಇರ್ಬೋದು, ಆದರೆ ಕೈ ತಿಂಡಿ ಕೊಡಬೇಕು, ನಾವು ನ್ಯೂಟ್ರಿಷನ್ ಕೊಡಬೇಕು. ಯಾಕೆ ನ್ಯೂಟ್ರಿಷನ್ ಕೊಡಬೇಕು ಅಂತಂದರೆ, ಇವಾಗ ನಾವು ಕೊಡೋವಾಗ ನಾವು ಒಂದೇ ಕ್ರಾಪ್ ಮೈನ್ ಕ್ರಾಪ್ ಬೆಳೆದು ಜೋಳ ಬೆಳೆದು ಜೋಳ ಬೆಳೆದು ಕೊಡೋವಾಗ ಮೆಗ್ನೀಷಿಯಮ್ ಡಿಫಿಷಿಯನ್ಸಿ ಆಗೋದು, ಕ್ಯಾಲ್ಶಿಯಮ್ ಆಗೋದು, ಫಾಸ್ಫರಸ್, ಈ ಥರ ಡಿಫಿಷಿಯನ್ಸಿಗಳು ಬರ್ತವೆ. ಆವಾಗ ನಾವು ಹೈಪೋ ಕ್ಯಾಲ್ಶಿಯಮ್ ಅಂತ ಆಗ್ತದೆ, ಹೈಪೋ ಮೆಗ್ನೀಷಿಯಮ್ ಅಂತ ಆಗ್ತದೆ. ಈ ಥರ ಆದವಾಗ ಆಗದೆ ಇರಬೇಕಾದ್ರೆ ನಾವು ಮಿನರಲ್ ಮಿಕ್ಸರ್ ಕಂಪಲ್ಸರಿ ಕೊಡಬೇಕಾಗ್ತದೆ. ಆಮೇಲಿಂದ ಮೇವು ಅಷ್ಟೇ ಡಿಫ್ರೆಂಟ್, ಒಂದು ಲೆಗ್ಯೂಮ್ ಕೊಡಬೇಕಾಗ್ತದೆ, ಒಂದು ದ್ವಿದಳ ಧಾನ್ಯದ್ದು ಕಾರ್ಬೋಹೈಡ್ರೇಟು, ಜೋಳ ಕಾರ್ಬೋಹೈಡ್ರೇಟ್ ಇರ್ತದೆ, ಪ್ರೋಟೀನ್ಗೆ ಕೇಕು, ಹಿಂಡಿ ಇಂಥವು ಕೊಡಬೇಕಾಗ್ತದೆ. ಇದೆಲ್ಲನೂ ಖರ್ಚು. ಇವಾಗ ಖರ್ಚು ಅಂತಂದರೆ 800 ಕುರಿಗಳನ್ನ ಹೊರ್ಕೊಂಡೋಗಿ ಮೇಯಿಸೋದಕ್ಕೆ ಜನ ಸಿಗ್ತಾಯಿಲ್ಲ. ಇವಾಗೆಲ್ಲ ವೈಟ್ ಕಾಲರ್ ಜಾಬ್ ಬೇಕು, ಯಾರೂ ಕುರಿ ಮೇಯ್ಸೋಕ್ಕೆ ಬರೋಲ್ಲ. ಅದರಿಂದ ಸ್ಟಾಲ್ ಫೀಡ್ಗೆ ಹಾಕಿ ಇವಾಗ ಆಗ 83ರಲ್ಲೇ ಎಲ್ಲ ಹೊರಗಡೆ ಹೊಡ್ಕೊಂಡೋಗಿ ಮೇಯಿಸೋದವಾಗ 1300 ಕುರಿಗಳಾಗಿದ್ವು ನಮ್ಮವು, 500 ಮೇಕೆಗಳಿದ್ವು, 15-20 ಜನ ಲೇಬರ್ಸ್ ಇರೋರು. ಸ್ಟಾಲ್ ಫೀಡಲ್ಲಿ ಮಕ್ಕಳನ್ನ ಓದಿಸೋಕ್ಕೂ ಆಗ್ತದೆ, ಈ ಕುರಿ ಪ್ರೊಫೆಷನ್ ಮಾಡೋಕ್ಕಾಗ್ತದೆ. ಒಂದು ಜಮೀನು ಇರ್ತದೆ, ಒಂದು ಎಕರೆನಲ್ಲಿ ಇವಾಗ ಒಂದು ಹತ್ತಿ ಗಿತ್ತಿ ಬೆಳೆದ್ರೆ 1 ಲಕ್ಷ ರೂಪಾಯಿ ಬರೋದು ಕಷ್ಟ. ಈಗ ಒಂದು ಮಳೆಗಾಲದಲ್ಲೇ ನೀರಾವರಿನೇ ಬೇಡ, ಒಂದು ಮಳೆಗೇ ಒಂದು ಮೇವು ಬೆಳೆದ್ರೆ 10 ಟನ್ ಮೇವು ಬರ್ತದೆ. 10 ಟನ್ ಮೇವು ತೊಗೊಂಬಂದರೆ 10 ಕುರಿಗೆ ಆಗ್ತದೆ. ಒಂದು ವರ್ಷ ಪೂರ್ತಿ ಆ ಮೇವು 10 ಕುರಿಗೆ. ಇವಾಗ ಸಪೋಸ್ ಶೇಂಗಾ ಕಡ್ಡಿನೋ ಅಥವಾ ಬಿಳಿ ಜೋಳದ್ದು ಅಥವಾ ಇಂಥದ್ದು ಏನೋ ಒಂದು ಬೆಳೆಯುವಂಥದ್ದು ಮಳೆಗೆ ಬರುವಂಥದ್ದೇ. 10 ಕುರಿ ಅಂತಂದರೆ 2 ವರ್ಷ ಮೇವು ಬೆಳೆದು ಈ 10 ಕುರಿನ ಸಾಕಿದಾಗ 24 ಮರಿ ಬರ್ತದೆ. 24 ಮರಿನಲ್ಲಿ 12 ಗಂಡು 12 ಹೆಣ್ಣು ಇರ್ತವೆ. 12 ಗಂಡು ಮರಿ ಮಾರಿದ್ರು ಕೂಡ ಅವರು ಒಂದು 10-10 ಸಾವಿರ 15-15 ಸಾವಿರಕ್ಕೆ ಹೋಗ್ತವೆ. ಅದೇ ನಿಮಗೆ 2 ವರ್ಷದಲ್ಲಿ ಆ ಜಮೀನಲ್ಲಿ 2.25 ಲಕ್ಷ ಬರೋಲ್ಲ. ಇಲ್ಲಿ ಗೊಬ್ಬರ ಬಂದಿರ್ತದೆ. ಆಮೇಲೆ ಮನೆಯವ್ರಿಗೆ ಇರೋರಿಗೂ, ವೃದ್ಧರಿಗೆ, ಚಿಕ್ಕವ್ರಿಗೆ, ದೊಡ್ಡವ್ರಿಗೆಲ್ಲ ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗ್ತದೆ. ಅವರೆಲ್ಲ ಫ್ರೀ ಆಗಿರಲ್ಲ, ಅವ್ರಿಗೂ ಕೆಲಸ ಇರ್ತದೆ. ಇದೆಲ್ಲ ಇನ್ಕಮ್ ಆಗಿ ಪರಿವರ್ತನೆ ಆಗ್ತದೆ. ಇವಾಗ ಕುರಿ ಇಲ್ಲ ಅಂತಂದರೆ ಅವರು ವೇಸ್ಟ್ ಆಗ್ತಾರೆ. ಅವ್ರಿಗೆ ಕೆಲಸ ಇಲ್ದಂಗಿದ್ರೆ ಅವ್ರಿಗೆ ಯಾವುದನ್ನ ಒಂದು ಕೆಲಸ ಮಾಡಿದಾಗ ಇನ್ಕಮ್ ಜನ್ರೇಟ್ ಆಗಲೇಬೇಕು. ಅವ್ರಿಗೆ ಈ ಥರ ಮನೆಯಲ್ಲೇ ಕುರಿ ಇಟ್ಟವಾಗ ಅಲ್ಲಾದರೆ ಒಬ್ಬನೇ ಹೋಗ್ಬೇಕು ಮೇಯ್ಸೋಕೆ, ಮನೆಯಲ್ಲರೂ ಹೋಗೋಕ್ಕಾಗಲ್ಲ. ಈ ಥರ ಇಲ್ಲದವಾಗ ಮನೆಗೆ ಅಡುಗೆ ಮಾಡೋವಂಥವ್ರಾಗಲಿ, ವಯಸ್ಸಾಗಿರೋರು ಇರ್ತಾರೆ, ವೃದ್ಧರು ಇರ್ತಾರೆ, ಪ್ರೆಗ್ನೆಂಟ್ ಇರ್ತಾರೆ, ಯಾರೋ ಇರ್ತಾರೆ, ಯಾರು ಬೇಕಾದ್ರೂ ಮ್ಯಾನೇಜ್ ಮಾಡ್ಬೋದು. ಇಲ್ಲಿ ಒಂದು ಸ್ವಲ್ಪ ನೀರು ಕೊಡೋದು, ಒಂದು ಸ್ವಲ್ಪ ಮನೆಗಿರೋದು ಮೇವನ್ನ ಹಾಕೋದು, ಇದು ಲಾಭದಾಯಕ. ಅದರಿಂದ ಈ ತಳಿಗಳು ಸಾಕಿದಾಗ ಸ್ವಲ್ಪ ಲಾಭವನ್ನು ಮ್ಯಾನೇಜ್ ಮಾಡ್ಬೋದು. ಅದಂಗೆ ಜೂನ್ ಜುಲೈನಲ್ಲಿ ಮುಂಗಾರು ಮಳೆ ಬರ್ತದೆ. ನಮಗೆ ನಮ್ಮ ಜಿಲ್ಲೆಯಲ್ಲಿ ಯಾವಾಗ ಬರ್ತದೆ ಅಂತ ನಮ್ಗೆ ಗೊತ್ತಿರ್ತದೆ. ಹಿರಿಯ ಕಾಲದಿಂದ ನಮಗೆ ಆದ್ರೆ ಮಳೆ ಅಂತಂದರೆ ಜೂನಲ್ಲಿ ಜುಲೈನಲ್ಲಿ ಮಳೆ ಬರ್ತದೆ ಅಂದ್ಕೊಳ್ಳಿ. ಇನ್ನು ಮುಂಚೆನೇ ಹಾಕ್ಬಿಡ್ಬೋದು ಮಳೆ ಅಂದ್ಕೊಳ್ಳಿ. ಇಲ್ಲಿ ಮಳೆ ಬೆಳೆ ಬೀಜ ಹಾಕಿದ ಮೇಲೆ ಬೀಜ ಮೊಳಕೆ ಒಡೆದು ಬೀಜ ಸಸ್ಟೈನ್ ಅಂದರೆ ಅದು ದೃಢವಾಗಿ ನಿಂತ್ಕೊಳ್ಬೇಕಂತಂದರೆ ಕನಿಷ್ಠ 15 ಡೇಸ್ ಮಾಯಿಶ್ಚರ್ ಇರಬೇಕು. ನಿಮ್ಗೆ ಅದು ಅರ್ಥ ಆಗ್ತದಲ್ಲ. ಇವಾಗ ಒಂದು ಮಗು ಅಂತಂದರೆ ಒಂದು ಸಡನ್ನಾಗಿ ಒಂದು ದಿವಸ ಹಾಲು ಕೊಟ್ಬಿಟ್ರೆ ಅದು ದೊಡ್ಡದಾಗ್ಬಿಡಲ್ಲ. ಅದು ದೊಡ್ಡದಾಗಬೇಕಾದ್ರೆ ಕನಿಷ್ಠ ಪಕ್ಷ ಒಂದು ಬೆಳೆ ಹುಟ್ಟಬೇಕಾದ್ರೆ ಒಂದು 5 ದಿವಸ ತೇವ ಇರಬೇಕು, ಕಂಟಿನ್ಯೂಸ್ ತೇವ. ಅದು ತಿರುಗಿ ಸಸ್ಟೈನ್ ಆಗಬೇಕಾದ್ರೆ ಒಂದು 10 ದಿವಸ ಇರಬೇಕು. 15 ದಿವಸ ಇದ್ದರೆ ಅದು ಮೊಳಕೆ ಒಡೆದು ನಿಂತ್ಕೊಳ್ತದೆ. ಆ ಥರ ಕ್ಲೈಮೇಟ್ ಯಾವಾಗ ಬರ್ತದೆ ನಮ್ಗೆ ಗೊತ್ತಿರ್ತದಲ್ಲ, ಇಲ್ಲಿ ಲೋಕಲ್ ಗೊತ್ತಿರ್ತದಲ್ಲ ವ್ಯವಸಾಯ ಮಾಡೋರಿಗೆ. ಆ ಟೈಮಲ್ಲಿ ಜೋಳ ಹಾಕ್ತೀವಿ. ಅದು 15 ದಿವ್ಸಕ್ಕೆ ಆಮೇಲೆ ಒಂದು ತಿಂಗಳಿಗೋ 15 ದಿವ್ಸಕ್ಕೋ ಮಳೆ ಬರ್ತಾ ಇರ್ತದೆ, ಅದು ಹಂಗೆ ಬೆಳೀತದೆ. ಈ ನೀವು ಕ್ರಿಟಿಕಲ್ ಅಂದರೆ ಇವತ್ತು ಬೀಜ ಹಾಕ್ತೀರಾ, ಒಂದು 15 ದಿವಸ ಮಳೆ ಹೋಗ್ಬಿಡೋದಾದರೆ, ಇವಾಗ ಸಪೋಸ್ ಮುಂಗಾರು ಮಳೆ ಇಲ್ಲಿ ಬರ್ತದೆ, ಇಲ್ಲಿ ಮೇನಲ್ಲಿ ಸ್ಟಾರ್ಟ್ ಆಗ್ತದೆ. ಮೇನಲ್ಲಿ ಕೋಲಾರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮೇನಲ್ಲಿ ಬಿತ್ತನೆ ಹಾಕಿದರೆ ಬೆಳೆ ಮಾಡೋಕ್ಕಾಗಲ್ಲ, ಇಲ್ಲಿ ಮಳೆ ಬರೋಲ್ಲ, ಗಾಳಿ ಇರ್ತದೆ, ಇಲ್ಲಿ ಯಾವಾಗ ಆಗಲ್ಲ. ಇವಾಗ ಏನಿದ್ರು ಜೂನ್ ಜುಲೈನಲ್ಲಿ ಹಾಕ್ಬೇಕು. ಇಲ್ಲಿ ಜುಲೈನಲ್ಲಿ ಹಾಕ್ತಿವಾಗ ನಿಶ್ಚಿತವಾಗಿ ಬೆಳೆ ಮಳೆ ಬಂದರೆ ಬೆಳೆ ಆಗ್ತದೆ. ಅದಾದಮೇಲೆ ಜುಲೈನಲ್ಲಿ ಹಾಕ್ತೀವಿ. ಜುಲೈ ಆಗಸ್ಟ್ ಸೆಪ್ಟೆಂಬರ್ಗೆ ತಿರುಗಿ ಕಟ್ ಮಾಡ್ತೀವಿ. ಸೆಪ್ಟೆಂಬರಲ್ಲಿ ಕಟ್ ಮಾಡೋಕ್ಕೆ ನಮಗೊಂದು ಸ್ಪೆಲ್ ಯಾವಾಗಾರು ಗ್ಯಾಪ್ ಕೊಟ್ಟರೆ ತಿರುಗಿ ಅಕ್ಟೋಬರಲ್ಲಿ ಮಳೆ ಬರ್ತದೆ ನಮಗೆ. ಅಕ್ಟೋಬರ್, ನವಂಬರ್, ಡಿಸೆಂಬರ್ ಮಳೆಗೆ ಮುಂಗಾರಿಗಿಂತ ಹಿಂಗಾರು ಮಳೆಯೂ ಚೆನ್ನಾಗಿ ಬರ್ತದೆ ಇಲ್ಲಿ. ಆವಾಗ ನಮಗೆ 2 ಕ್ರಾಪು ಮಳೆಗೇನೆ ತೆಗೆದುಬಿಡ್ತೀವಿ. ಒಂದು ಜೋಳ ಹಾಕ್ತೀವಿ, ಒಂದು ರಾಗಿನೋ ಅಲಸಂದಿನೋ ಏನೋ ಒಂದು 2 ಮೇವು ಬೆಳೆ ಅಂತೂ ಬೆಳಿತೀವಿ. ಅಂಥದ್ದು ಬೆಳೆದಿದ್ದನ್ನು ನಾವು ಸೈಲೇಜ್ ಮಾಡಿ ಇದನ್ನು ವರ್ಷ ಪೂರ್ತಿ ಇಟ್ಕೊಳ್ಳಿ, ಅಷ್ಟು ಸಾಲದವರು ಖರೀದಿ ಮಾಡ್ಕೊಳ್ತೀವಿ. ಜಗಜೀವನ್ ಕಿಸಾನ್ ಪುರಸ್ಕಾರ ಒಂದು ವರ್ಷದಲ್ಲಿ ಒಬ್ಬ ರೈತನಿಗೆ ಭಾರತದ ಲೆವೆಲಲ್ಲಿ ಭಾರತದಲ್ಲಿ ಒಬ್ಬನಿಗೆ ಕೊಡ್ತಾರೆ. ನಮ್ಮ ಪತ್ನಿಯವರು ಸರೋಜಮ್ಮ ಅಂತ, ಅವರು ಇದಕ್ಕೆಲ್ಲ ಫುಲ್ ಸಪೋರ್ಟ್ ಇದ್ದಾರೆ. ಮನೆಯಲ್ಲರೂ ಕೋಪರೇಟ್, ಪತ್ನಿಯನ್ನೆಲ್ಲ ಮಗ ಮಗನು ಮೊಮ್ಮಗನು ಎಲ್ಲ ಫುಲ್ ಸಪೋರ್ಟ್ ಇದ್ದಾರೆ. ಅವರು ಕುರಿ ತಗೊಂಡೋಗೋರು ಹೊರಗಡೆ ಎಲ್ಲ ಮೇಯಿಸ್ಕೊಂಡು. ನಮ್ಮ ತಾಯಿ ಇದಕ್ಕೆಲ್ಲ ಫಸ್ಟ್ ಕಾರಣ ನಮ್ಮ ತಾಯಿಯವರು ತೀರೋಗಿದ್ದಾರೆ. ನಮ್ಮ ತಾಯಿಯವರು ಇದಕ್ಕೆಲ್ಲ ಮೇಯ್ನ್ ರೀಸನ್. ಅವರು 5 ವರ್ಷ 10 ವರ್ಷ ವಯಸ್ಸಿಂದ ಕುರಿ ಮೇಯಿಸಿದ್ರಂತೆ. ಅವ್ರ ಮದುವೆ ಆದಮೇಲೆ ಏನೋ 1 ವರ್ಷ 2 ವರ್ಷ ಮಕ್ಕಳಾಗೋಗಿ ಒಂದಷ್ಟು ಸ್ಟಾಪ್ ಆಗಿರ್ಬೋದು. ಅಗೇನ್ ಅವರು ಸ್ವಲ್ಪ ರಿಲ್ಯಾಕ್ಸ್ ಆದಮೇಲೆ ಮಕ್ಕಳೆಲ್ಲ ಹೋದ್ಮೇಲೆ ತಿರುಗಿ ಅವರು ಸಾಯೋವರೆಗೂ ಕುರಿ ಮೇಯಿಸಿ ಸತ್ತಿರೋದು. ಅವರು ಇದಕ್ಕೆಲ್ಲ ಡೆಡಿಕೇಶನ್ ಅವ್ರದ್ದೇ ಮೆಜಾರಿಟಿ ಮೇಜರ್. ನಮಗೆ ಅವರು ಕುರಿ ಮೇಯಿಸ್ಕೊಡ್ತಾಯಿದ್ರು, ನಾವು ವೈಜ್ಞಾನಿಕ ಪದ್ಧತಿಗಳನ್ನ ಹುಡ್ಕೋದು, ಓಡಾಟ ಮಾಡೋದು, ಎಲ್ಲಿ ಏನಿದೆ ಅನ್ನೋದನ್ನು ನಾವು ರಿಸರ್ಚ್ ಮಾಡ್ತಾಯಿದ್ವಿ. ಅವರು ಮೇಯಿಸ್ಕೊಂಬರೋರು. ಈ ಥರ ಅವ್ರ ಇನ್ಸ್ಪಿರೇಷನ್ ಅವರೇನೆ. ಟ್ರೈನಿಂಗ್ ಅಂತಂದರೆ ಬರ್ತಾರೆ, ಇಲ್ಲಿ ಬರ್ತಾರೆ, ಕೇಳ್ಕೊಂಡು ಬರ್ತಾರೆ. ಬ್ಯಾಂಕರ್ಸ್ ಮೀಟಿಂಗ್ಗಳಲ್ಲಿ ಪದ್ಮನಾಭನ ಕರೆದು ಕೊಡೋರಂಥವ್ರು, ಅಲ್ಲಿ ಇಲ್ಲಿ ಸಂಘ ಸಂಸ್ಥೆಗಳವರು ಕರೆದು ಟ್ರೈನಿಂಗ್ 1 ದಿನ 2 ದಿನ ಈ ಥರ ಕಾಲೇಜ್ ಹುಡುಗರು ಬರ್ತಾರೆ. ಫೋರ್ತ್ ಇಯರ್ ಹುಡುಗರನ್ನ, ವೆಟರ್ನರಿ ಹುಡುಗರನ್ನ ಕರ್ಕೊಂಬರ್ತಾರೆ. ಬೇರೆ ಬೇರೆ ದೇಶಗಳಿಂದ ರೂರಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದ ಬೇರೆ ವಿದೇಶಗಳಿಂದ ಬಂದವ್ರನ್ನು ನೋಡಿಸ್ತಾರೆ, ನಮ್ಮ ಅನುಭವಗಳನ್ನ ಅವ್ರಿಗೆ ಹೇಳ್ತಾರೆ. ಹೀಗೆಲ್ಲ ನಡೀತಾ ಇರ್ತವೆ.